ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲನೇ ಪ್ರೋಮೋ ಅಪ್ಲೋಡ್ ಆಗಿದೆ. ಆ್ಯಂಡ್ ಈ ಒಂದು ಪ್ರೋಮೋದಲ್ಲಿ ನೋಡಿದ್ರೆ ಸಿಕ್ಕಾಪಟ್ಟೆ ನಮ್ಮ ಮಲ್ಲಮ್ಮ ಅವರು ಕ್ವಾಟ್ಲೆ ಕೊಡ್ತಿದ್ದಾರೆ ಬಿಗ್ ಬಾಸ್ ಅವರಿಗೆ ಅಂತಲೇ ಹೇಳ್ಬೋದು. ಆ್ಯಂಡ್ ಬಿಗ್ ಬಾಸ್ನ ಈ ಪ್ರೋಮೋ ಟೈಟಲ್ ಬಗ್ಗೆ ನೋಡಿದ್ರೆ, ಪ್ರೀತಿಯ ಬಿಗ್ ಬಾಸ್ ನೀವು ಆರಾಮ ಅನ್ನೋ ರೀತಿಯಲ್ಲಿ ಅಡ್ಮಿನ್ ಅವ್ರು ಕೇಳ್ತಿದ್ದಾರೆ. ಅಡ್ಮಿನ್ ಅಂದರೆ page admin, Colors Kannada page ಇದೆಯಲ್ಲ, social media page. So ಅವರು ಬಿಗ್ ಬಾಸ್ಗೆ ಕೇಳ್ತಿರುವಂಥದ್ದು ಬಿಗ್ ಬಾಸ್ ನೀವು ಆರಾಮ ಅಂತ. Because big ಬಾಸ್ಗೆ ಕ್ವಾಟ್ಲೆ ಕೊಡ್ತಿರುವಂಥದ್ದು ನಮ್ಮ ಮಲ್ಲಮ್ಮ. ಸೊ ಅವರೇನೇ ಕರೆಸ್ಬಿಟ್ಟು ಅವರೇನೇ ಗುಮ್ಮಿಸ್ಕೊಂಡ್ರು ಅಂತಲೇ ಹೇಳ್ಬೋದು. ಬಿಗ್ ಬಾಸ್ ಕನ್ಫೆಷನ್ ರೂಮ್ಗೆ ಕರೀತಾರೆ ನಮ್ಮ ಮಲ್ಲಮ್ಮ ಅವ್ರಿಗೆ. ಆ್ಯಂಡ್ ಮಲ್ಲಮ್ಮ ಅವರು ಪಾಪ ಕನ್ಫೆಷನ್ ರೂಮ್ ಇದೆ ಎಲ್ಲಿದೆ ಅಂತಲೇ ಗೊತ್ತಿಲ್ಲ ಅವ್ರಿಗೆ. ಸೊ ಅಲ್ಲಿ ಹುಡ್ಕೊಂಡು ಹೋಗ್ತಾರೆ ಯಾರನ್ನೋ ಕೇಳ್ಕೊಂಡು. ಆಮೇಲೆ ಅಲ್ಲಿ ಪ್ಯಾಸೇಜಲ್ಲಿ ಹೋಗ್ಬಿಟ್ಟು ಬಿಗ್ ಬಾಸ್ ನಮಸ್ಕಾರ ಬಿಗ್ ಬಾಸ್ ಅಂತಾರೆ. ಹಂಗೆ ಕಷ್ಟಪಟ್ಟು ಬಿಗ್ ಬಾಸ್ ಅವ್ರು ಒಳಗಡೆ ಕರ್ಸ್ಕೊಂಡ್ರು ಅಂತ ಅನ್ಸುತ್ತೆ. ಅಲ್ಲಿ ಸೋಫಾ ಮೇಲೆ ಕೂತ್ಕೊಂಡು ನಮ್ಮ ಮಲ್ಲಮ್ಮ ಅವ್ರಿಗೆ ಬಿಗ್ ಬಾಸ್ ಅವ್ರು ಕೇಳ್ತಾರೆ, ಮಲ್ಲಮ್ಮ ನನ್ನ ಮಾತು ಅರ್ಥ ಆಗುತ್ತೆ ಅಂದರೆ ಅನ್ನೋಷ್ಟೊತ್ತಿಗೆ ಅಲ್ಲಿ ಮಲ್ಲಮ್ಮ ಅವ್ರು ಫುಲ್ ಧ್ಯಾನಕ್ಕೆ ಹೊಂಟೋಗ್ಬಿಡ್ತಾರೆ. ಅಂದರೆ ಕರೆಕ್ಟಾಗಿ ಏನು ಹೇಳ್ತಾರೆ ಬಿಗ್ ಬಾಸು ಅಂತ ಕೇಳಿಸ್ಕೊಳ್ಳಿಕ್ಕೋಸ್ಕರ ಸ್ವಲ್ಪ ಸೈಲೆಂಟಾಗಿ ಹಂಗೆ ಕೇಳ್ಕೊತಿರ್ತಾರೆ. ಇಲ್ಲಿ ನಿದ್ದೆ ಗಿದ್ದೆ ಮಾಡ್ಬಿಟ್ರ ಅಂತ ಬಿಗ್ ಬಾಸ್ಗೆಲ್ಲ ಭಯ ಆಗಿರಬೇಕು. ಸೊ ಅದಕ್ಕೋಸ್ಕರನೇ ಮಲ್ಲಮ್ಮ ಅಂತ ಕೂಗ್ತಾರೆ. ಅವಾಗ ಮತ್ತೆ ತಿರ್ಗಿ ಎಚ್ಚರ ಆಗ್ತಾರೆ. ಸೊ ಇಲ್ಲಿ ಏನೋ ಕೇಳಲಿಕ್ಕೆ ಅಂತ ಮೇ ಬಿ ಮಲ್ಲಮ್ಮ ಅವ್ರನ್ನ ಸೊ ಅಲ್ಲಿ ಬಿಗ್ ಬಾಸ್ ಕನ್ಫೆಷನ್ ರೂಮ್ಗೆ ಕರೆಸಿದ್ದಾರೆ. ಮೇ ಬಿ ಕನ್ನಡ ಭಾಷೆ ಅರ್ಥ ಆಗ್ತಿದೀವೋ ಇಲ್ವೋ, ಅಂದರೆ ಕನ್ನಡ ಭಾಷೆ ಅರ್ಥ ಆಗುತ್ತೆ, ಬಟ್ ಬಿಗ್ ಬಾಸ್ ಮಾತಾಡುವಂಥದ್ದು ಸ್ವಲ್ಪ ಅದು ಪುಸ್ತಕದ ಭಾಷೆ ಆಗಿರುತ್ತೆ. ಸೊ ಅದಕ್ಕೋಸ್ಕರನೇ ಕೆಲವು ಪದಗಳು ಅವ್ರಿಗೆ ಅರ್ಥ ಆಗ್ತಿಲ್ಲ. ಇದು ಮಾಮೂಲಿ ಹೊರಗಡೆ ಮಲ್ಲ ಮಾಡುವಂಥದ್ದು, ಅದು ಆಡೋ ಭಾಷೆ, ಅದರಲ್ಲೂ ಮುಖ್ಯವಾಗಿ ಉತ್ತರ ಕರ್ನಾಟಕ ಭಾಷೆ ಆಗಿರೋದ್ರಿಂದ. ಸೊ ಬಿಗ್ ಬಾಸ್ ಅವರು ಮಾತಾಡುವಂಥದ್ದು ಇನ್ನೂ ತೀರಾ ಪುಸ್ತಕದ ಭಾಷೆ ಅದು. ಸೊ ಅದಕ್ಕೋಸ್ಕರ ಕೆಲವು ಪದಗಳು ಅವ್ರಿಗೆ ಅರ್ಥ ಆಗ್ತಾ ಇಲ್ಲ. ಮೇ ಬಿ ಬಿಗ್ ಬಾಸ್ ಅವರನ್ನೇ ಚಾಲೆಂಜ್ ತೊಗೊಂತಿದ್ದಾರೆ ಅಂತ ಅನ್ಸುತ್ತೆ, ಮಲ್ಲಮ್ಮನ ಭಾಷೆನೇ ಮಾತಾಡಬೇಕು ಅಂತ. ಸೊ ಅದಕ್ಕೋಸ್ಕರನೇ ಮಾತು ಅರ್ಥ ಆಗುತ್ತೆ ಅಂದರೆ ಅನ್ನೋ ರೀತಿಯಲ್ಲಿ ಕೆಲವೊಂದಿನ ಉತ್ತರಗಳನ್ನ ಬಯಸ್ತಾ ಇದ್ದಾರೆ. ಬಟ್ ಮಲ್ಲಮ್ಮ ತುಂಬ ಸೀರಿಯಸ್ ಆಗಿ ಅದನ್ನು ಅಷ್ಟೇ ಧ್ಯಾನ ಕೊಟ್ಟು ಕೇಳಿಸ್ಕೊಳ್ಳೋದ್ರಲ್ಲೇ ಮಗ್ನನಾಗಿದ್ದಾರೆ ಹೊರತು ಸೊ ಏನು ಹೇಳ್ತಾವ್ರೆ ಬಿಗ್ ಬಾಸು ಅಂತ ಏನು ಕರೆಕ್ಟಾಗಿ ಅವರಿಗೆ ಕ್ಯಾಚ್ ಆಗ್ತಾ ಇಲ್ಲ ಅಂತ ಅನ್ಸುತ್ತೆ. ಓಕೆ, ಸೊ ಇದ್ರ ಮಧ್ಯೆ ಮಲ್ಲಮ್ಮ ಅವರು ಒಂದು ಒಗಟನ್ನು ಕೂಡ ಹೇಳ್ತಾರೆ ಬಿಗ್ ಬಾಸ್ ಅವ್ರಿಗೆ. ಅದು ಒಡಕತ್ತಿ ಅಂತಾರೆ, ಸುಮಾರು ಜನಕ್ಕೆ ಅದು ಅರ್ಥ ಆಗಿಲ್ಲ ಅನ್ಕೊಂತೀನಿ. ಈ ಕಡೆ ಅವ್ರಿಗೆ ನಾರ್ತ್ ಕರ್ನಾಟಕ ಯಾರಿದ್ದಾರೆ ಸೊ ಅವ್ರಿಗೆ ಅರ್ಥ ಆಗಿರುತ್ತೆ ಒಡಕತ್ತಿ ಅಂದ್ರೆ ಏನು ಅಂತ ಹೇಳ್ಬಿಟ್ಟು. ಒಗಟು, ಸೊ ಒಗಟನ್ನೇ ಆ ಕಡೆಗೆಲ್ಲ ಒಡಕತ್ತಿ ಒಡಕತ್ತಿ ಅಂತ ಅಂತಾರೆ. ಸೊ ಆ ಒಂದು ಒಗಟು ಕೂಡ ಹೇಳ್ತಾರೆ, ಬಿಳಿ ಹೊಲ ಕರಿ ಬೀಜ ಬಿತ್ತವ ಬಲೆ ಜಾಣ ಅನ್ನೋ ರೀತಿಯಲ್ಲಿ, ಬಲೆ ಜಾಣ ಬಲು ಜಾಣ ಅನ್ನೋ ರೀತಿಯಲ್ಲಿ. ಸೊ ಇದ್ರದ್ದು ಯಾರಿಗಾದ್ರೂ ನಿಮಗೆ ಉತ್ತರ ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನಗಂತೂ ದೇವರಣೆ ಗೊತ್ತಿಲ್ಲ ಇದ್ರ ಏನು ಉತ್ತರ ಅಂತ. ಸೊ ಹಳ್ಳಿ ಕಡೆ ಇರೋರಿಗೆ ಗೊತ್ತಿರುತ್ತೆ. ಸೊ ಬಿಳಿ ಹೊಲ ಕರಿ ಬೀಜ ಬಿತ್ತವ ಬಲೆ ಜಾಣ ಅಂತ. ಸೊ ಈ ಒಂದು ಒಗಟನ್ನ ಹೇಳಿ ಬಿಗ್ ಬಾಸ್ ಅವ್ರಿಗೇನೆ ಒಂದು ರೀತಿಯಲ್ಲಿ ಟಾಸ್ಕು ಚಾಲೆಂಜು ಕೊಟ್ಟಂತ ನಾವು ಮಲ್ಲಮ್ಮ ನಿಜವಾಗ್ಲೂ ಗ್ರೇಟ್ ಅಂತಲೇ ಹೇಳ್ತೀನಿ. ನಿನ್ನೆ ಎಪಿಸೋಡಲ್ಲಿ ಆಲ್ರೆಡಿ ನಾವು ನೋಡಿದ್ದೀವಿ. ಸೊ ಯಾವ ರೇಂಜಿಗೆ ಅವರು ಆ್ಯಕ್ಟಿವ್ ಆಗಿದ್ದಾರೆ ಆ್ಯಂಡ್ ಅಷ್ಟು ಮನೆಯವ್ರ ಜೊತೆಗೆ ಮಿಂಗಲ್ ಆಗ್ತಿದ್ದಾರೆ ಒಬ್ಬ ಕಂಟೆಸ್ಟೆಂಟ್ ಆಗಿ. ಸೊ ಅಲ್ಲಿ ಏನು ಉತ್ತರ ಕರ್ನಾಟಕ ಅಂತೀವಿ, ಹಳ್ಳಿ ಭಾಷೆ ಅಂತೀವಿ, ಬಟ್ ಯಾವುದಕ್ಕೂ ಕೂಡ ಅವ್ರು ಹೆದರ್ದೇನೆ ಸೊ ಆರಾಮಾಗಿ ಟೆನ್ಷನ್ ಫ್ರೀ ಆಗಿ ಏನು ಬೇಕೋ ಅವರಿಗೆ ಅದನ್ನೆಲ್ಲ ಕ್ಲಿಯರಾಗಿ ಹೇಳ್ತಾರೆ. ಯಾರಿಗಾದ್ರೂ ಬೇಗ ಅರ್ಥ ಆಗಿಲ್ಲ ಅಂತಂದರೆ ಸೊ ಅದನ್ನು ಬೆಂಗಳೂರಿಗೆ ಅವ್ರಿಗೆ ಗೊತ್ತಿದ್ದರೆ ಅದನ್ನು ಟ್ರಾನ್ಸ್ಲೇಟ್ ಮಾಡಿ ಕೆಲವೊಂದು ಪದಗಳನ್ನ ಹೇಳ್ತಿದ್ದಾರೆ ಬಿಟ್ಟರೆ. ಬಟ್ ಅವರು ಚೆನ್ನಾಗಿದ್ದಾರೆ, ಆ್ಯಕ್ಟಿವ್ ಆಗಿದ್ದಾರೆ, ಜಿಮ್ ಒಂದು ಡಂಬಲ್ಸ್ ಎತ್ತವ್ರೆ, ರನ್ನಿಂಗ್ ಮಾಡ್ತವ್ರೆ ಧ್ರುವನ್ ಜೊತೆಗೆ. ಇನ್ನೇನು ಬೇಕು ಗುರು ಬಿಗ್ ಬಾಸ್ ಮನೆ ಒಳಗಡೆಗೆ, ಇಷ್ಟು ಆ್ಯಕ್ಟಿವ್ ಆಗಿದ್ದರೆ ಸಾಕು. ಬಿಗ್ ಬಾಸ್ ಅವ್ರು ಹೇಳಿದ್ದಾರೆ ಆಲ್ರೆಡಿ, ನೀವು ಸೈಲೆಂಟ್ ಆಗಿದ್ದರೆ ಮನೆಗೆ ಹೋಯ್ತೀರಾ ಅಂತ ಹೇಳಿದ್ದಾರೆ. ಯಾರ್ಯಾರು ಸೈಲೆಂಟ್ ಆಗಿರ್ತಾರೆ ಮನೆಗೆ ಹೋಗ್ತಾರೆ. ಮಲ್ಲಮ್ಮ ಅಂತೂ ಕರೆಕ್ಟಾಗಿ ಆ್ಯಕ್ಟಿವ್ ಆಗಿದ್ದಾರೆ. ಸೊ ಇದೇ ಕಂಟಿನ್ಯೂ ಮಾಡಲಿ ಅಂತ ನಮಗೂ ಕೂಡ ಆಸೆ. ಆ್ಯಂಡ್ ಆ ಇನ್ನೋಸೆಂಟ್ ಇದೆಯಲ್ಲ, ಸೊ ಅದನ್ನು ಹಾಗೆ ಕಾಪಾಡ್ಕೊಂಡು ಹೋಗಲಿ. ಆ್ಯಂಡ್ ಇನ್ನೂ ಒಂದು ಎಪಿಸೋಡಲ್ಲಿ ತುಂಬ ಅಳ್ತಾ ಇದ್ರು, ಸ್ವಲ್ಪ ತುಂಬ ಅಲ್ಲ ಸ್ವಲ್ಪ ಅಳ್ತಾ ಇದ್ರು. ಸೊ ಅವರು ಒಂದು ಹಿಂದಿನ ಜೀವನ ಬಗ್ಗೆ ನೆನೆಸ್ಕೊಂಡು. ಸೊ ನಮಗೂ ಕೂಡ ಸ್ವಲ್ಪ ಬೇಜಾರಾಯಿತು ಅಂತ ಅನ್ಸುತ್ತೆ. ಓಕೆ, ಸೊ ಈ ಒಂದು ಪ್ರೋಮೋ ಬಗ್ಗೆ ಆ್ಯಂಡ್ ನಮ್ಮ ಮಲ್ಲಮ್ಮ ಅವ್ರ ಬಗ್ಗೆ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಪ್ರೋಮೋ ಸ್ವಲ್ಪ ಚಿಕ್ಕದಾಯಿತು ಅಂತ ಅನ್ಸುತ್ತೆ, ಇನ್ನೊಂಚೂರು ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು ಏನಾದರೂ ಇರಬೇಕಾಗಿತ್ತು. ಬಟ್ ಓಕೆ, ನೋಡೋಣ ನೆಕ್ಸ್ಟು ಮಧ್ಯಾಹ್ನದ ಪ್ರೋಮೋ ಏನಾದರೂ ಇನ್ನೂ ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು ಅಪ್ಲೋಡ್ ಮಾಡ್ತಾರಾ ಅಂತ. ಓಕೆ, ಅದಕ್ಕೆ ಇಷ್ಟೇ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.